ಅಂತೂ ಇಂತೂ ಅನ್ಕೊಂಡಂಗೆ ನಾನು ಸಿದ್ಧಗಂಗಾ ಜಾತ್ರೆಗೆ ಬಂದಿದ್ದೀನಿ. ಇವತ್ತು ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತ ಆರು. ಇವತ್ತು ಜಾತ್ರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಆರನೇ ತಾರೀಕಿಂದ. ಏಳನೇ ತಾರೀಕು ನಾನು ಬರ್ತಾ ಇದ್ದೀನಿ. ಇವತ್ತು ಶನಿವಾರ. ಜಾತ್ರೆ ಹೇಗಿದೆ, ಎಲ್ಲಿ ನಡೆಯುತ್ತೆ ಏನು ಗೊತ್ತಿಲ್ಲ. ನೋಡೋಣ ಏನೇನು ನಡೆಯುತ್ತೆ, ಏನೇನು ವಿಚಾರನ ನಾನು ನನ್ನ ಪೇಜಲ್ಲಿ ಅಥವಾ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡೋಕ್ಕಾಗುತ್ತೆ ಅಂತ. ನೋಡಿ, ಇದು ನೂರ ಹದಿನೇಳನೇ ಶ್ರೀ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಅರವತ್ತ್ಮೂರನೇ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ, ಆರರಿಂದ ಇಪ್ಪತ್ತು ಎರಡು ಇಪ್ಪತ್ತಾರರವರೆಗೆ ಅಂತ ಹಾಕಿದ್ದಾರೆ. ಜಾತ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಫೇವ್ರೇಟ್ ಕಡಲೆಪುರಿ, ಮೈಸೂರು ಪಾಕು, ಜಿಲೇಬಿ ಎಲ್ಲ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಜಾತ್ರೆಗೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಾತ್ರಿ ಹೇಗಿರುತ್ತೆ ನೋಡೋಣ. ಇವತ್ತು ರಾತ್ರಿವರೆಗೂ ಇಲ್ಲೇ ಇದ್ದು ಎಲ್ಲ ನೋಡಿಕೊಂಡೇ ಇವತ್ತು ವಾಪಸ್ ನಾನು ಬೆಂಗಳೂರಿಗೆ ಹೋಗೋದು. ದನಗಳ ಜಾತ್ರೆ ಎಲ್ಲಿ ನಡೆಯುತ್ತೆ ಅಂತ ಗೊತ್ತಿಲ್ಲ, ಯಾರನ್ನಾದ್ರೂ ಕೇಳಿ ಫಸ್ಟ್ ಅದಕ್ಕೆ ಹೋಗ್ಬೇಕು. ಯಾಕೆಂದ್ರೆ ನಾವು ರೈತರಲ್ವೇನ್ರಿ, ನಮಗೆ ಬೇಕಾಗಿರೋದು ದನ ಕರುಗಳು, ಅವರನ್ನ ನೋಡೋದು, ಅವ್ರನ್ನ ಹೇಗೆ ಸಾಕಿರ್ತಾರೆ, ಹಾ ಎಷ್ಟು ರೀತಿ ದನ ಕರುಗಳು ಬಂದಿರುತ್ತೆ, ಅದನ್ನೆಲ್ಲ ನೋಡೋದು ನಮಗೆ ಒಂಥರ ಖುಷಿ. ಹಂಗಂದ ತಕ್ಷಣ ನೋಡಿ ಆಲ್ರೆಡಿ ಬಂದ್ರು. ಓ, ಹೆಂಗಿದಾರೆ ನೋಡ್ರಿ, ಹಾ ಹೆಂಗಿದಾರೆ ನೋಡಿ, ಏನ್ ಕ್ರೇಜ್ ನೋಡಿ ಹುಡುಗರಿಗೆ. ದನಗಳ ಜೊತೆ ಫೋಟೋ ತಕ್ಕೋತಾ ಇದಾರೆ. ಬನ್ನಿ ನೋಡೋಣ, ಮುಂದೆ ಮುಂದೆ ಇನ್ನೂ ಯಾವ್ಯಾವ ತರದಿದೆ ಅಂತ ನೋಡೋಣ ಬನ್ನಿ. ನೋಡ್ರಿ ಅವ್ರ ಮೈ ನೋಡ್ರಿ, ಒಂದ್ ಹನಿ ನೀರ್ ಬಿದ್ರೆ ಹಂಗೆ ಜಾರ್ ಹೋಗ್ಬೇಕು, ಹಂಗ್ ಸಾಕಿದ್ದಾರೆ. ಹೋಗು ಹೋಗು ಮಗ. ಓ, ಇಲ್ಲೇ ಇದಾರೆ ನೋಡಿ. ಬನ್ನಿ, ಬೈಕ್ನ ಪಾರ್ಕ್ ಮಾಡ್ಬಿಟ್ಟು ನೀಟಾಗೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ. ಇಲ್ಲೇ ಪಾರ್ಕ್ ಮಾಡ್ತೀನಿ, ಸದ್ಯಕ್ಕೆ ಇಲ್ಲೇ ಇರ್ಲಿ.
ಇದು ನೂರ ಹದಿನೇಳನೇ ಶ್ರೀ ಸಿದ್ಧಲಿಂಗೇಶ್ವರ ಜಾತ್ರೆ. ಇದು ನೂರ ಹದಿನೇಳನೇ ಜಾತ್ರೆ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ನನ್ನ ಒಂದು ವಿಡಿಯೋನ. ಅದಾದಮೇಲೆ ಅಲ್ಲಿಂದ ಮುಂದೆ ಬಂದರೆ ನಮಗೆ ಗೊತ್ತೇ ಇದೆಯಲ್ಲ, ಮಕ್ಕಳಿಗೆ ಇಷ್ಟ ಆಗುವಂಥ ಜಾತ್ರೆ ಅಂದ ತಕ್ಷಣವೇ ಮಕ್ಕಳು ಮಕ್ಕಳೇ ನೆನಪಾಗೋದು. ಹಂಗಾಗಿ ಮಕ್ಕಳಿಗೋಸ್ಕರ ಅಂಗಡಿಗಳು ಮತ್ತು ಸ್ವೀಟು, ಕಡಲೆಪುರಿ ಇದನ್ನೆಲ್ಲ ನೋಡ್ತಾ ಇದ್ದರೆ ಈ ಟೈಮಲ್ಲಿ ಜಾತ್ರೆಗಳು ಶುರು ಆಯ್ತು. ಅದಾದಮೇಲೆ ನನಗೆ ಒಂದು ನಾಲ್ಕು ಜನ ಹುಡುಗರು ಸಿಕ್ಕಿದ್ರು. ಅವರು ನಾನು ವೀಡಿಯೋ ಮಾಡೋದನ್ನು ನೋಡಿ, ಅಣ್ಣ ನಮ್ಮದು ಮಾಡಿ, ನಾನು ಜಾತ್ರೆ ಬಗ್ಗೆ ಮಾತಾಡ್ತೀನಿ ಅಂದರು. ಹಂಗಾಗಿ ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ನನ್ನ ಹೆಸರು ಸತೀಶ್ ಅಣ್ಣ.
ನನ್ನ ಹೆಸರು
ಮೂರು ವರ್ಷ ಹಿಡಿದು ಮಠದಾಗ ಇದ್ದಣ್ಣ. ಈಗ ಜಾತ್ರೆ ಈಗ ಸ್ಟಾರ್ಟ್ ಆಗಿದ್ದು ಇಪ್ಪತ್ತಕ್ಕೆ ಕ್ಲೋಸ್ ಆಗ್ತದಣ್ಣ.
ಹಾಂ, ಒಂದು ಹದಿನೈದು ದಿವಸ ಇರುತ್ತೆ. ತುಂಬ ಅದ್ದೂರಿಯಾಗಿ ನಡೀತೆ ಜಾತ್ರೆ ಮಾತ್ರ,
ಹಾಂ,
ಯಾವ ಊರು ನಿಂದು?
ಸಖತ್ತಾಗಿರುತ್ತೆ.
ನಮ್ಮದು ಬಿಜಾಪುರ ಅಣ್ಣ.
ನಮ್ದು ಬಿಜಾಪುರ, ಒಂದು ಗುಲ್ಬರ್ಗ, ನಂದು ಗುಲ್ಬರ್ಗ. ತುಂಬ ಅದ್ದೂರಿಯಾಗಿರುತ್ತೆ. ಜನ ಜಾತ್ರೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ ಅಣ್ಣ.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ
ನಾವು ಟೆಂತು.
ಟೆಂತ್ ಅಣ್ಣ.
ನೀನು?
ನಾನು ಟೆಂತ್. ನಾವೆಲ್ಲ ಒಂದೇ ಸೆಕ್ಷನ್.
ನಿಂದು ಯಾವ ಊರು?
ನಂದು ಗುಲ್ಬರ್ಗ.
ಗುಲ್ಬರ್ಗ.
ನಿಂದು ಗುಲ್ಬರ್ಗ.
ಹಾಂ,
ನಿಂದು ಬಳ್ಳಾರಿ.
ಟೆಂತ್ ಅಣ್ಣ, ಬಳ್ಳಾರಿ ಅಣ್ಣ ನಂದು.
ಹಾಂ ಅಣ್ಣ.
ನಿಂದು ಬಿಜಾಪುರ. ನಿಂದು ಜಾತ್ರೆ ಚೆನ್ನಾಗಿರುತ್ತಾ?
ಹಾಂ, ಫುಲ್ ಚೆನ್ನಾಗಿರ್ತದಣ್ಣ,
ಜಾತ್ರೆ ಚೆನ್ನಾಗಿರುತ್ತೆ ಅಣ್ಣ.
ಸಖತ್ತಾಗೈತೆ, ಜಾಲಿ.
ಅದ್ದೂರಿಯಾಗಿ ಇರ್ತಾವ.
ಇರುತ್ತೆ ಇವತ್ತು ರಾತ್ರಿ?
ಇವತ್ತು ರಾತ್ರಿ ಏನಿಲ್ಲ, ಪಲ್ಲಕ್ಕಿ ಉತ್ಸವಗಳಣ್ಣ ಡೈಲಿ ಸುಮಾರು ಡೈಲಿ ಉತ್ಸವಗಳೆಲ್ಲ ಎಕ್ಸಿಬಿಷನ್.
ಪಲ್ಲಕ್ಕಿ ಉತ್ಸವ ಇರ್ತಾವ. ಹಾಂ, ಎಕ್ಸಿಬಿಷನ್ಗಳು ಏನೋ ಕ್ಲೋ ಇವತ್ತು ನಿನ್ನೆ ಓಪನ್ ಆಗ್ಯಾವ.
ಹದಿನೈದನೇ ತಾರೀಕು ಜೋರು ಇರುತ್ತಾ?
ಹಾಂ, ಹದಿನೈದು ದಿವಸ ಇರುತ್ತೆ ಅಟ್ಟು.
ಹಾಂ, ಹದಿನೈದು ದಿವಸ ಫುಲ್.
ಅಲ್ಲ, ಹದಿನೈದನೇ ತಾರೀಕು ಶಿವರಾತ್ರಿ ದಿನ ಜೋರು ಇರುತ್ತೆ.
ಹಾಂ, ಫುಲ್ ಇದು ಶಿವರಾತ್ರಿ ಜೋರು ಇರ್ತಾವ.
ಹಾಂ, ಅದು ಅವತ್ತು ರಥೋತ್ಸವ ಇರುತ್ತಣ್ಣ. ಶಿವರಾತ್ರಿ ದಿನ ರಥೋತ್ಸವ, ಅದ್ರ ಬೆಳೆ ಅದ್ರ ಮರುದಿನ ಬೆಳ್ಳಿ ಪಲ್ಲಕ್ಕಿ ಇರುತ್ತೆ ನೈಟು ಪಟಾಕಿ.
ಬೆಳ್ಳಿ ಪಲ್ಲಕ್ಕಿ ಇರ್ತದೆ ಸಾಕಂದ್ರೆ.
ಮಠದ ಬಗ್ಗೆ ಏನಾರು ಹೇಳಿ.
ಪಟಾಕಿ ಬಗ್ಗೆ ಗೊತ್ತಿಲ್ಲ ಅಣ್ಣ, ಚೆನ್ನಾಗಿ ಓದ್ತೀವಿ ಅಣ್ಣ.
ಮತ್ತೆ ಏನಿಲ್ಲ.
ಚೆನ್ನಾಗಿ ಓದ್ತಿದ್ದೀರಾ?
ಹಾಂ.
ಹಾಂ.
ಚೆನ್ನಾಗಿ ಓದ್ಬೇಕು. Thank you.
ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಮಕ್ಕಳು. ಅವ್ರ ಖುಷಿನೋ ಖುಷಿ, ಅದನ್ನಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು ಇವತ್ತಿನ ಜಾತ್ರೆ ದಿನದಲ್ಲಿ. ಇಲ್ಲಿಂದ ನಾನು ಮುಂದೆ ನಾನು ನನ್ನ ದೇವಸ್ಥಾನದ ಆವರಣದಲ್ಲಿ, ದೇವಸ್ಥಾನದ ಮುಂಭಾಗದಲ್ಲಿ ಕಟ್ಟಿರುವಂಥ ದನ ಕರುಗಳ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ.
ದನಗಳು ದನಗಳು, ಯಾವ ಕಡೆ ನೋಡಿದ್ರೂ ದನ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಜಾತ್ರೆಗೆ ಬಂದು ತುಂಬ ಖುಷಿ ಆಯಿತು. ರಜಾ ಸುಮ್ಮನೆ ಮನೇಲಿ ಮಲ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಆದರೆ ನೋಡಿ, ಹಾಂ, ಈ ಒಂದು ಸಿದ್ಧಗಂಗಾ ಜಾತ್ರೆಗೆ ಬಂದು ತುಂಬ ಖುಷಿ ಆಯ್ತಪ್ಪ. ನೋಡಿ, ಯಾವ ಕಡೆ ನೋಡಿದ್ರು ದನಗಳೇ. ಹಾಂ, ನೀರಿನ ಫೆಸಿಲಿಟಿ ಮಾಡಿದ್ದಾರೆ, ಹುಲ್ಲು ಫೆಸಿಲಿಟಿ ಮಾಡಿದ್ದಾರೆ, ದನಗಳಿಗೆ ನೀರು ಟ್ಯಾಂಕರಲ್ಲಿ ಹಾಕ್ತಾ ಇದ್ದಾರೆ. ಹಾಂ, ಆಯ್ತು, ಆಯ್ ಮಾಡಿರಿ. ಜಾತ್ರೆ ಚೆನ್ನಾಗಿ ಎಂಜಾಯ್ ಮಾಡಿ. ರಜೆ ಇದೆ ಸ್ಕೂಲ್ಗೆ? ಸ್ಕೂಲ್ ರಜೆ ಇರ್ತಾ? Half day. ಮಕ್ಕಳೆಲ್ಲ ಸಾಲ ಕೂತಿದ್ದಾರೆ ನೋಡಿ, ಎಲ್ಲ ಹಾಯ್ ಮಾಡ್ತಾ ಇದ್ದಾರೆ. ಮಕ್ಳಿಗೆ ಏನೋ ಒಂದು ಖುಷಿ, ವಿಡಿಯೋ ಮಾಡ್ತಾ ಇದ್ದಾರೆ. ಯಾವಾಗ ಬಿಡ್ತೀಯ ಅಣ್ಣ ಯೂಟ್ಯೂಬ್ಗೆ, ಇನ್ಸ್ಟಾಗ್ರಾಮ್ಗೆ ಯಾವಾಗ ಬಿಡ್ತೀಯ ಅಂತ ಕೇಳ್ತಾನೇ ಇದ್ದಾರೆ.
ಇದು ದಾಸೋಹ ನಡೆಯುವಂಥ ಜಾಗ. ಅಲ್ಲಿ ನೋಡಿ, ರಾಗಿ, ಅಕ್ಕಿ ಇದನ್ನೆಲ್ಲ ತುಂಬಿಡೋದಕ್ಕೆ ದೊಡ್ಡ ದೊಡ್ಡ ಪಾತ್ರೆಗಳಿಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾನು ಮುಂದೆ ಹೋಗಿದ್ದು ಅನ್ನದಾಸೋಹ ನಡೆಯೋ ಜಾಗಕ್ಕೆ. ಇವತ್ತು ಜಾತ್ರೆ ಇದ್ದಿದ್ದರಿಂದ ತುಂಬ ರಶ್ ಇತ್ತು. ಅಷ್ಟು ಲಕ್ಷಾಂತರ ಜನಕ್ಕೆ ಊಟ ಎಲ್ಲ ಇತ್ತು. ಹಂಗಾಗಿ ನಾನು ಅಲ್ಲಿ ಊಟ ಮಾ ಮುಗಿಸ್ಕೊಂಡು ಅಲ್ಲಿಂದ ನಾನು ಹೊರಗಡೆ ಬಂದಿದ್ದು ಎಕ್ಸಿಬಿಷನ್ ಹೋಗೋಣ ಅಂತ ಬಂದೆ. ಎಕ್ಸಿಬಿಷನ್ ಹೋದಾಗ ಅಲ್ಲಂತೂ ತುಂಬ ಚೆನ್ನಾಗಿತ್ತು. ಕೆಲವೊಂದು ಮಕ್ಕಳು ಮಾಡಿದರು, ತುಂಬ ಕ್ರಾಫ್ಟ್ಗಳೆಲ್ಲ ಮಾಡಿ ಅಲ್ಲಿ ಡಿಸ್ಪ್ಲೇ ಮಾಡಿದರು. ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಆ ಎಕ್ಸಿಬಿಷನ್ ಒಳಗೆ ತುಂಬ ಹೊತ್ತು ಸುತ್ತಾಡ್ಕೊಂಡು ಬಂದೆ. ಇಲ್ಲಿ ಇದು ಎಕ್ಸಿಬಿಷನ್ ಓಪನ್ ಆಗಿದ್ದು ಐದೂವರೆಗೆ, ಐದೂವರೆ ಮೇಲೆ ಹೋಗಬೇಕಾಗಿತ್ತು ಟಿಕೆಟ್ ತೊಗೊಂಡು. ಅದಾದಮೇಲೆ ಸಿದ್ಧಗಂಗಾ ಎಕ್ಸಿಬಿಷನ್ ಒಳಗಡೆ ಬಂದು ಅಲ್ಲಿ polytechnic, technical labs, medical related ಇದನ್ನೆಲ್ಲ ತುಂಬ ಚೆನ್ನಾಗಿ ಡಿಸ್ಪ್ಲೇ ಮಾಡಿದರು ಎಕ್ಸಿಬಿಷನ್ ಒಳಗಡೆ. ಅದನ್ನೆಲ್ಲ ನೋಡ್ಕೊಂಡು ಬಂದೆ. ಟ್ರ್ಯಾಕ್ಟರ್ಸು, ಟಿಲ್ಲರ್ಸು, ಚಿಕ್ಕ ಚಿಕ್ಕ ಕಳೆ ಕೀಳೋದು, ಆಮೇಲೆ ಅಡಿಕೆ ಸುಲಿಯುವಂಥ ಮಿಷಿನರೀಸು, ಇದು ಅಡಿಕೆ ಸುಲಿಯೋ ಮಿಷಿನ್ನು. ಅಲ್ಲಿಂದ ಅರಣ್ಯ ಇಲಾಖೆ ಅಂದರೆ ಎಲ್ಲೆಲ್ಲಿ ಅರಣ್ಯ ಇದೆ ನಾವು ಅದು ಅದ್ರ ಬಗ್ಗೆ ಕೆಲವೊಂದು ಅವೇರ್ನೆಸ್ಸನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಹಸುಗಳ ಜಾತಿ, ಯಾವ್ಯಾವ ಜಾತಿ ಹಸುಗಳು ಇರುತ್ತೆ, ಆಮೇಲೆ ಕೋಳಿಗಳ ಜಾತಿ ಅದ್ರ ಬಗ್ಗೆನೂ ಡಿಸ್ಪ್ಲೇ ಮಾಡಿದರು. ಅದರಿಂದ ಹೊರಗಡೆ ಬಂದರೆ ಇನ್ನೂ ಕೆಲವೊಂದೆಲ್ಲ ಅಂಗಡಿಗಳು ಇವಾಗ ಎಲ್ಲ ಮಾಡ್ತಾಯಿದ್ರು, ಅಂಗಡಿ ಡಿಸ್ಪ್ಲೇ ಮಾಡ್ತಾಯಿದ್ರು. ಬಟ್ ಇವಾಗ ಐದೂವರೆ ಆಗಿತ್ತು, ಹೆಚ್ಚು ಕಮ್ಮಿ ಏಳು ಗಂಟೆ ಹೊತ್ತಿಗೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾನು ಅಲ್ಲೇ ಸ್ವಲ್ಪ ಹೊತ್ತು ಎಲ್ಲ ಸುತ್ತಾಡ್ಕೊಂಡು ಟೈಮ್ ಪಾಸ್ ಮಾಡಿದೆ. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು, ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇವಾಗಂತೂ ನೋಡೋಕೆ ಸಖತ್ತಾಗಿರುತ್ತೆ ಅಂತ. ಅದಾದಮೇಲೆ ಅಲ್ಲಿ ನಾನು ಪ್ಲೇಯಿಂಗ್ ಎಕ್ಸಿಬಿಷನ್ ಒಳಗಡೆ ಹೋದೆ. ಅಲ್ಲಿ ನೋಡಿ, ಅಲ್ಲಂತೂ ಕಲರ್ಫುಲ್, ಮಕ್ಕಳಿಗಂತೂ ತುಂಬ ಖುಷಿಯಾಗೋ ಜಾಗ. ತುಂಬ ಇದನ್ನು ನೋಡಬೇಕಂತಲೇ ನಾನು ಏಳುವರೆವರೆಗೂ ಅಲ್ಲೇ ಇದ್ದೆ. ಅದನ್ನು ನೋಡಿ ಅದನ್ನೆಲ್ಲ ಮಕ್ಕಳು ಆಟ ಆಡೋದು ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ನಾನು ಅಲ್ಲಿಂದ ಹೊರಗಡೆ ಬಂದೆ.
ಏನು ಏನು ಇಲ್ಲದೆ ಒನ್ ಅವರ್ ಮಾತಾಡಿದ್ಯಾ? ನಾನಾ? ಇನ್ನೇನ್ ನಾನಾ?
ನಾನು ಫೋನ್ ರಿಸೀವ್ ಮಾಡ್ಲಿಲ್ವಲ್ಲ, ಅದಕ್ಕೆ ಅವಳು.
ಸಾರಿ ಹಂಗ ನನ್ನ ಗರ್ಲ್ ಫ್ರೆಂಡ್ ಜೊತೆ ಒನ್ ಅವರ್ ಮಾತಾಡ್ತೀಯಲ್ಲ,
ಹೊರಗಡೆನೂ ಆಲ್ರೆಡಿ ಲೈಟಿಂಗ್ ಹಾಕಿದ್ರಿಂದ ತುಂಬಾನೇ ಸಖತ್ತಾಗಿತ್ತು. ಆ ಬೀದಿ ನೋಡೋಕ್ಕೇನೆ ತುಂಬ ಚೆನ್ನಾಗಿತ್ತು. ಆ, ಮಕ್ಕಳೆಲ್ಲ ಮಾತಾಡಿಸ್ತಾ ಇದ್ರು. ಆ, ದನಗಳು ನೋಡಿ ಇನ್ನೂ ಓಡಾಡ್ತಾನೆ ಇದೆ ಬೀದಿ ಬೀದಿಯಲ್ಲೂ ದನಗಳು. ಆ, ತುಂಬ ಸಖತ್ತಾಗಿರೋ ಜಾತ್ರೆ, ಖಂಡಿತ ಮಿಸ್ ಮಾಡಬೇಡಿ. ಅದನ್ನ ಆರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಇರುತ್ತೆ. ನೀವು ಅಲ್ಲಿಗೆ ಹೋಗಿ ಈ ಒಂದು ದೃಶ್ಯನ ನೋಡಲೇಬೇಕು ಖಂಡಿತ. ಮಕ್ಕಳನ್ನ ಕರ್ಕೊಂಡೋಗಿ ಇನ್ನೂ ಖುಷಿ ಪಡ್ತಾರೆ. ಅದರಲ್ಲೂ ರೈತರಿಗಂತೂ ದನಗಳ ತಗೊಳ್ಳೋದಕ್ಕೆ ಒಂದು ಏಳು ಮಾಡಿಸಿದ ಜಾಗ ಇದು. ಪಾರ್ಕ್, ನೀರು ಅದೆಲ್ಲ ಆನ್ ಮಾಡಿದ್ರು, ಅದನ್ನೆಲ್ಲ ನೋಡೋಕೆ ತುಂಬ ಚೆನ್ನಾಗಿತ್ತು. ನನಗೊಬ್ಬ ಹುಡುಗ ಹೇಳ್ದ, ಅಲ್ಲಿ ಹೋಗೋಣ, ಅಲ್ಲಿ ಪಾರ್ಕ್ ಹತ್ರ ವೀಡಿಯೋ ಮಾಡ್ಕೊ ಚೆನ್ನಾಗಿರುತ್ತೆ ಅಂತ. ಅದನ್ನು ಮಾಡಿಕೊಂಡು ಅಲ್ಲಿಂದ ಮುಂದೆ ದೇವಸ್ಥಾನದ ಹತ್ರ ನಾನು ಬಂದೆ. ಅಷ್ಟೊತ್ತಿಗೆ ಆಲ್ರೆಡಿ ಮಕ್ಕಳು ಪ್ರೇಯರ್ ಎಲ್ಲ ಮುಗಿಸಿ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ರು. ನೋಡಿ ಎಷ್ಟು ಮಕ್ಕಳಿದ್ದಾರೆ. ಹಂಗೆ ನಾನು ಅಲ್ಲೊಬ್ಬ ಹುಡುಗನ್ನ ಕೇಳಿದೆ, ಎಷ್ಟು ಮಕ್ಕಳಿದ್ದೀರಪ್ಪ ನೀವು ಅಂತ. ಹತ್ತು ಸಾವಿರ ಜನ ಅಣ್ಣ ಅಂದ. ಹತ್ತು ಸಾವಿರ ಮಕ್ಕಳು ಈ ಒಂದು ಜಾಗದಲ್ಲಿ ಇದ್ದಾರೆ ಅಂದರೆ ನೀವು ಸುಮ್ಮನೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಂಥ ಒಂದು ಪುಣ್ಯಕ್ಷೇತ್ರ. ಅಷ್ಟು ಜನ ಮಕ್ಕಳು, ನಾವು ಒಬ್ರು ಇಬ್ರು ಸ್ನೇಹಿತರು ಸಿಗೋದೇ ಕಷ್ಟ ಅಂಥದ್ರಲ್ಲಿ ಹತ್ತು ಸಾವಿರ ಮಕ್ಕಳು ಒಂದೇ ಕಡೆ ಓದೋದು ಅಂದರೆ ಅವರ ಶಿಸ್ತು ಹೇಗಿರುತ್ತೆ, ಅವ್ರ ವಿದ್ಯಾಭ್ಯಾಸ ಹೇಗಿರುತ್ತೆ ಅನ್ನೋದು ನಮ್ಗೆ ಇದರಲ್ಲೇ ಗೊತ್ತಾಗುತ್ತೆ. ನೋಡಿ, ಆ ದೇವಸ್ಥಾನದ ಮುಂಭಾಗ ಅಂದ್ರೆ ಆ ಮಠದ ಮುಂಭಾಗ ನೋಡೋದಕ್ಕಂತೂ ತುಂಬಾನೇ ಸಖತ್ತಾಗಿತ್ತು. ಲೈಟಿಂಗ್ ಹಾಕಿದ್ಮೇಲೆ ಇದನ್ನ ನೋಡ್ಬೇಕಂತಾನೆ ನಾನು ಬೆಳಗ್ಗೆಯಿಂದ ಇಲ್ಲೇ ಕಾಯ್ದಿದ್ದೀನಿ. ಆ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಸುತ್ತಾಡ್ಕೊಂಡು ಏಳುವರೆ ತನಕ ಇರಬೇಕು, ಆ ಲೈಟಿಂಗ್ ನೋಡ್ಕೊಂಡು ಹೋಗ್ಬೇಕು ಅಂತಾನೆ ಬೆಳಗ್ಗೆಯಿಂದ ಕಾಯ್ದಿದ್ದಕ್ಕೂ ಸಾರ್ಥಕ ಆಯಿತು. ಈ ಒಂದು ಲೈಟಿಂಗ್ ನೋಡಿ ತುಂಬಾನೇ ಖುಷಿ ಆಯಿತು. ಇಲ್ಲಿಗೆ ನನ್ನ ಸಿದ್ಧಗಂಗಾ ಮಠದ ಜಾತ್ರೆ ಆರನೇ ತಾರೀಕು ಬರೋಕ್ಕಾಗಿರ್ಲಿಲ್ಲ, ಹಂಗಾಗಿ ಏಳನೇ ತಾರೀಕು ಬಂದಿದ್ದೆ ನಾನು. ಏಳನೇ ತಾರೀಕು ಬಂದು ಇಲ್ಲಿಗೆ ನನ್ನ ಸಿದ್ಧಗಂಗಾ ಜಾತ್ರೆ ಮುಗೀತು. ಇವಾಗ ನಾನು ಬೆಂಗಳೂರು ಕಡೆಗೆ ಹೊರಟಿದ್ದೀನಿ. ನೋಡಿ, ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ, ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಜನ ಇವಾಗ ಜಾಸ್ತಿ ಆದ್ರು. ಸಂಜೆ ಮಧ್ಯಾಹ್ನ ಜನ ತುಂಬ ಕಡಿಮೆ ಇದ್ರು. ಯಾಕೆಂದ್ರೆ ಸಂಜೆನೆ ತುಂಬ ಚೆನ್ನಾಗಿರುತ್ತೆ, ಯಾಕೆಂದ್ರೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿರ್ತಾರೆ. ಹಂಗಾಗಿ ಜನಗಳೆಲ್ಲ ಈಗ ಬರ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಆ ಶನಿವಾರ ಕೆಲಸ ಇತ್ತು, ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಬಂದಾಗ ನೋಡಿ ಇವಾಗ ಜನ ತುಂಬ ಜಾಸ್ತಿ ಆದ್ರು. ನೀವು ಖಂಡಿತ ಬನ್ನಿ ಸಿದ್ಧಗಂಗಾ ಮಠಕ್ಕೆ, ಜಾತ್ರೆ ಟೈಮಲ್ಲಿ ಬನ್ನಿ. ಅದರಲ್ಲೂ ತುಂಬ ಸಖತ್ತಾಗಿದೆ ಈ ಒಂದು ಜಾತ್ರೆನ ನೀವು ಮಿಸ್ ಮಾಡ್ಕೋಬೇಡಿ. ನಾನು ಇದೇ ಮೊದಲನೇ ಸಾರಿ ಬಂದಿದ್ದು ಈ ಜಾತ್ರೆಗೆ, ತುಂಬಾನೇ ಖುಷಿ ಆಯಿತು. ಈ ದಿನ ಯಾಕೆ ಬರೋಕ್ಕಾಗಿರ್ಲಿಲ್ಲ ಅಂತ ನನಗೂ ಅನ್ನಿಸ್ತಾ ಇತ್ತು. ನೀವು ಅದೇ ಥರ ಮಿಸ್ ಮಾಡ್ಕೋಬೇಡಿ ಈ ಜಾತ್ರೆನ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ ನಮ್ಮ ದನ ಕರುಗಳನ್ನು ನೋಡಿದ್ರೆ ನೀವು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ಎಷ್ಟು ಚೆನ್ನಾಗಿ ಸಾಕ್ತಾರಪ್ಪ ಅಂತ. ಈಗ ಕೆಲವೊಂದು ಊರುಗಳಲ್ಲಿ ದನ ಕರುಗಳೇ ಇಲ್ಲ, ಅಂಥದ್ರಲ್ಲಿ ಇಲ್ಲಿಗೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಬಂದಿರ್ಬೋದೇನಪ್ಪ, ಯಾರಿಗೂ ಕೌಂಟ್ ಮಾಡೋಕ್ಕಾಗಿಲ್ಲ, ಯಾಕೆಂದ್ರೆ ನನಗೂ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಸುಮಾರು ಹತ್ತು ಎಕರೆ ಜಾಗದಲ್ಲಿ ದನಗಳನ್ನ ಕಟ್ಟಿದ್ದಾರೆ. ಐದು ಸಾವಿರಕ್ಕೂ ಎಷ್ಟು ಹೆಚ್ಚು ದನ ಕರುಗಳು ಇಲ್ಲಿ ಬಂದಿದೆ ಅಂತ ಒಂದು ದೊಡ್ಡ ಜಾತ್ರೆ. ತುಂಬಾ ಊರುಗಳಿಂದ ಬಂದಿದ್ದಾರೆ, ಆಂಧ್ರ ಪ್ರದೇಶ ಮತ್ತೆ ಹಾವೇರಿ, ಅಲ್ಲಿಂದ ದನಗಳನ್ನ ಕರ್ಕೊಂಡು ಬಂದಿದ್ದಾರೆ. ನಾವೇನಕ್ಕೆ ಬಂದು ಈ ಜಾತ್ರೆನ ನೋಡಬಾರ್ದು ಅಂತ ನನಗನ್ನಿಸ್ತು. ನೀವೂ ಮಿಸ್ ಮಾಡಬೇಡಿ, ಈ ಜಾತ್ರೆಗೆ ಖಂಡಿತ ವಿಸಿಟ್ ಮಾಡಿ. ನನ್ನ ದನ ಕರುಗಳ ವಿಡಿಯೋನ ನಾನು ಎರಡನೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದಂತೂ ಸಖತ್ತಾಗಿರುತ್ತೆ, ತುಂಬಾನೇ ಇಷ್ಟ ಆಗುತ್ತೆ. ಈ ವಿಡಿಯೋನ ಶೇರ್ ಮಾಡಿ. Thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.